ಬರುತ್ತಾ? ಇವನು ಆ ಲೈಸೆನ್ಸ್ ಆದಮೇಲೆ 6 ತಿಂಗಳು ಇವನು ಅಬ್ಸರ್ವ್ ಮಾಡಿ, ಇವನು ಕರೆಕ್ಟ್ ಆಗಿದ್ದರೆ, ಇವನು ಕನ್ವಿಕ್ಷನ್ ಆಗಿ ಸಜಾ ತಗೊಂಡು ಬಂದಿದ್ದಾನೆ, ಇವನು ಕರೆಕ್ಟ್ ಆಗಿದ್ದಾನೆ ಅಂತಂದರೆ ಇವೊಂದು ಏನಾಗಿದೆ ಮಾಡಿದ್ದೀರಾ ನೀವು?
Handicap sir, handicap sir.
ಹಾಂ, ನೀವೇನು ಕೆಲಸ ಮಾಡ್ತೀರಾ ಈಗ?
ದೇವರಹಳ್ಳಿ ನಾವು ದ್ರಾಕ್ಷಿ ದ್ರಾಕ್ಷಿ ಫ್ರೂಟ್
ಹಾಂ, ದ್ರಾಕ್ಷಿ ಮಾಡ್ತೀರಾ? ಮಾಡ್ತಾರೆ ನಿಜನಾ? ಎಲ್ಲಿ?
HL
HL ಮಾರ್ಕೆಟಲ್ಲಿ. ಹಾಂ, ಏನು ಕೆಲಸ ಮಾಡ್ತಾನೆ ಇವನು?
ಕೆಲಸ ಮಾಡಿ
ಕಲ್ ಕೆಲಸ ಎಲ್ಲಿ? ಹಾಂ, ಸುಮ್ಮನೆ ಯಾಕೆ ಹಾಕ್ತಾರಪ್ಪ ಹೆಸರು?
ಸುಮ್ಮನೆ
ಯಾವ್ದು ದ್ವೇಷ ಇದೆಯಾ ಪೊಲೀಸರಿಗೆ ನಿಮಗೆ?
ನಾನು ಸರ್, ನಾನು ಜಮಾತಲ್ಲಿ ಇದ್ದೀನಿ ಸರ್.
ಹಾಂ
ಅವರು ಆಪೋಸಿಟ್ ಪಾರ್ಟಿ ಅವರು ಸುಮ್ಮನೆ ಬರೆದು ಬಿಟ್ಟಾರ ಸರ್.
ಹಾಂ, ಜಮಾತಲ್ಲಿರೋರಿಗೆ ಯಾರು ಅಪೋಸಿಟ್ ಪಾರ್ಟಿ ಇರ್ತಾರ? ಹಾಂ ಹಾಂ ಹಾಂ, 8 ವರ್ಷದಿಂದ.
ಅಲ್ಲ ಅವರು ಸರ್ 8 ವರ್ಷ ಸರ್.
ಹೌದಾ? ಹಾಂ, ಯಾಕೆ ನಿದ್ದೆ ಮಾಡಿಲ್ವಾ ರಾತ್ರಿ?
ನಮ್ಮ ಟೈಮಿಂಗ್ ಇಲ್ಲ ಸರ್, ಡ್ಯೂಟಿ 12 ಗಂಟೆ 1 ಗಂಟೆ.
ಹಾಂ
ಕೋರಮಂಗಲ ಕಡೆ ಒಂದು 6 ಜನ ಹೋಗಿದ್ರು ಸರ್.
ಹಾಂ ಹಾಂ
ಅಲ್ಲೆಲ್ಲ ಅವ್ರದ್ದು RSಗಳಿದೆ. ಸೊ ಇವರು ಬಿಟ್ಟು ನಮ್ಮ ಸ್ಟೇಷನ್ RS ಮಾಡಿದ್ರು ಸರ್.
ಹಾಂ, ಏನು ಕೆಲಸ ಮಾಡ್ತೀಯಪ್ಪ ನೀನು?
ಮೊನ್ನೆ ಇವ್ರ ಪ್ಲೇಸಲ್ಲಿ ಸರ್ ನಮ್ಮದು ಕನ್ಮಂಗಲ
ಎಲ್ಲಿ? ಹಾಂ, HL ಇವನೇ
ಹನುಮಂತು
ಕಸ್ಟಡಿ ತಗೊಂಡ ಇಲ್ಲ ಅವನ್ನ? ಬೇಕಲ್ಲ, ಮನೆಯಿಂದ ಬಂದ. ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾನ? ಏನ್ ಕೇಸ್ ಆಗಿತ್ತು? ಹಾ, ಯಾಕೆ ಅವನ್ನ ಮರ್ಡರ್ ಯಾಕೆ ಮಾಡಿದ್ದಾನೆ ಇಷ್ಟೆಲ್ಲ?
ಬರ್ತಾ ಇದ್ದಾನೆ, ಎಲ್ಲ ಇದಕ್ಕೂ ಅಟೆಂಡ್ ಆಗ್ತಾ ಇದ್ದಾನೆ.
ಇಲ್ಲ ಸರ್, ನಮ್ಮ ಪಕ್ಕದಲ್ಲಿ ಆಗಿರೋದು ಸರ್, ನಮ್ಮ
ಹಾ, ಸುಮ್ ಸುಮ್ಮನೆ ಸೇರಿಸ್ತಾರಪ್ಪ ಈಗ ನಮ್ಮ.
ಅವ್ನು ಪ್ರಶಾಂತ್ ಇದ್ನಲ್ಲ ಸರ್, ಅವನು ಸತ್ತೋದ್ನಲ್ಲ.
ಹಾ ಹಾ
ಆಪೋಸಿಟ್ ಗ್ಯಾಂಗ್ಗಳ ಸುಮಾರು ಗಲಾಟೆ ಮಾಡಿ ಒಂದು 307 ಕೇಸ್ ಆಗಿದೆ ಸರ್.
ಹಾ, ಯಾಕೆ ಗಲಾಟೆ ಮಾಡಿದಪ್ಪ?
ಸೊ ಕೇಸ್ ರನ್ನಿಂಗ್ ಇದೆ.
ನಾವು ಮಾಡಲಿಲ್ಲ ಸರ್. ನಾನು
ಸುಮ್ ಸುಮ್ಮನೆ ಹೆಂಗಪ್ಪ ಫಿಕ್ಸ್ ಮಾಡ್ತಾರೆ? ಹಾ,
ಇವನು ಅಸೋಸಿಯೇಟ್ ಪುರ ಇವನು ಬೈದನ್ ಸರ್.
ಕಸ್ಟಡಿ ತಗೊಳ್ಳಿ, ಹೇರ್ ಸ್ಟೈಲ್ಗೆ ತಗೊಳ್ಳಿ. ಹಾ, ನೆಕ್ಸ್ಟ್ 11 ಜನ ಆಯ್ತು. ಹಾ
ಒಂದು ಮಣಕಟ್ಟು ಫೈಲ್ ಇದೆ ಸರ್.
ಹಾ,
ಇನ್ನೊಂದೆರಡು ಸಣ್ಣ ಪುಟ್ಟ.
ವಿಭಾಗದ 8 ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಇವತ್ತು 135 ಜನ ರೌಡಿ ಅಸಾಮಿಗಳನ್ನು ಹಾಜರುಪಡಿಸಿದ್ದಾರೆ. ನಮ್ಮಲ್ಲಿ ಒಟ್ಟು 325 ಜನ ರೌಡಿ ಪಟ್ಟಿಯಲ್ಲಿದ್ದಾರೆ. 2017ನೇ ಸಾಲಿನಲ್ಲಿ ನಾನಿಲ್ಲಿ ಚಾರ್ಜ್ ತಗೊಂಡಾಗ 447 ಜನ ರೌಡಿ ಪಟ್ಟಿಯಲ್ಲಿ ಇದ್ದರು. ನಾವು ಅದರಲ್ಲಿ ಯಾರು ಸದ್ವರ್ತನೆಯಲ್ಲಿ ಇದ್ದಾರೆ ಅಂತಹ ಒಂದು 100ಕ್ಕಿಂತಲೂ ಹೆಚ್ಚು ಜನರ ಮೇಲೆ ರೌಡಿ ಶೀಟನ್ನು ಕ್ಲೋಸ್ ಮಾಡಿದ್ವಿ. ಯಾಕಂದರೆ ಅವರೊಂದು ಒಳ್ಳೆ ಜೀವನ ಮಾಡಲಿಕ್ಕೆ ಅವಕಾಶ ಆಗಲಿ, ಅವರಿಗೆ ತೊಂದರೆ ಆಗೋದು ಬೇಡ ಅಂತ. ಹಾಗೆ ಮತ್ತೆ ರೌಡಿ ಆಕ್ಟಿವಿಟಿ ಮಾಡ್ತಾ ಇದ್ದ ಒಂದು ಸುಮಾರು ಒಂದು 50 ಜನರ ಮೇಲೆ ಮತ್ತೆ ರೌಡಿ ಶೀಟ್ ಓಪನ್ ಮಾಡಿದ್ವಿ. ಆಮೇಲೆ ಈ ರೌಡಿ ವ್ಯಕ್ತಿಗಳ ವಿರುದ್ಧ ನಾವು ನಿರಂತರವಾಗಿ ಅವ್ರನ್ನ ಕರೆಸಿ ಅವರಿಗೆ ಎಚ್ಚರಿಕೆ ಮಾಡಿ, ಅವರಿಗೆ ಕೆಲವರಿಗೆ ಜೈಲಿಗೆ ಕಳಿಸಿದ್ದೀವಿ, ಕೆಲವರಿಗೆ ಜಾಮೀನು ಮೇಲೆ ಬಿಡುಗಡೆ ಮಾಡಿದ್ದೀವಿ, ಕೆಲವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಕೆಲವರಿಗೆ ಸದ್ವರ್ತನೆಯಿಂದ ಇರಲಿಕ್ಕೆ ತಿಳುವಳಿಕೆ ಹೇಳಿದ್ದೀವಿ. ಇದರಿಂದ ಸಮಾಜದಲ್ಲಿ ಒಂದು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದು ನಮ್ಮ ಉದ್ದೇಶ ಆಗಿದೆ. ಯಾಕಂದರೆ ನಮ್ಮ ಉದ್ದೇಶ ಏನಂದರೆ ಆ ರೌಡಿ ವೃತ್ತಿಯಲ್ಲಿ ಯಾರು ಇರಬಾರ್ದು, ಅವ್ರು ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಆ ರೌಡಿ ಆಕ್ಟಿವಿಟಿಗೆ ಹೋಗಲ್ಲ ಅನ್ನೋದು ನಮ್ಮ ಉದ್ದೇಶ. ಅದನ್ನು ನಾವು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇರ್ತೀವಿ.
ಇದು ಏನಂದ್ರೆ ಇವತ್ತು ನಡೆದ ರೌಡಿ ಪರೇಡ್ ಏನಂದ್ರೆ, ಯಾರು ಇಲ್ಲಿವರೆಗೆ ನಮ್ಮ ಕೈಗೆ ಸಿಕ್ಕಿರ್ಲಿಲ್ಲ, ಕಾರಣಾಂತರಗಳಿಂದ ಅವರು ಹಾಜರಾಗಿಲ್ಲ, ತಲೆ ಮರೆಸ್ಕೊಂಡಿದ್ರು, ಅಂಥವ್ರನ್ನೆಲ್ಲ ಇವತ್ತು ಹುಡುಕಾಡಿ ನಮ್ಮ ಕ್ರೈಮ್ನವರು ಬೇರೆ ಬೇರೆ ಕಡೆಯಿಂದ ಅವರು ಬೇರೆ ಬೇರೆ ಜಾಗಗಳಲ್ಲಿ ಕೂಡ ಹೋಗಿ ವಾಸವಾಗಿದ್ರು, ಅವ್ರನ್ನೂ ಕೂಡ ಕರ್ಕೊಂಬಂದು ಹಾಜರು ಮಾಡಿದ್ದಾರೆ. ಅವರಲ್ಲಿ ಈ ಚುನಾವಣಾ ದೃಷ್ಟಿಯಿಂದ ನಮಗೆ ಅವರ ಒಂದು ಆಕ್ಟಿವಿಟಿ ಯಾರು ಸರಿ ಇಲ್ಲ ಅಂತ ಅನಿಸ್ತು ಅಂತ ಒಂದು 16 ಜನ ನಾವು ಕಸ್ಟಡಿ ತಗೊಂಡಿದ್ದೀವಿ. ಅವ್ರನ್ನ ನಾವು ಜೈಲಿಗೆ ಕಳಿಸ್ತೇವೆ. ಅವ್ರನ್ನ ಈ ಚುನಾವಣೆ ಆದ ನಂತರ ಅವ್ರನ್ನ ಬಿಡುಗಡೆ ಮಾಡ್ತೀವಿ. ಅಥವಾ ಅದರ ಮಧ್ಯೆ ಏನಾದರೂ ಅವರಿಗೆ ಸೂಕ್ತ ಜಾಮೀನಿದ್ದು ಅವರೇನೋ ಸದ್ವರ್ತನೆ ಮಾಡ್ತೀವಿ ಅಂತ ಏನೋ ಮುಚ್ಚಳಿಕೆ ಬರೆದು ಕೊಟ್ಟರೆ ಅವ್ರನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಕೂಡ ಇರ್ತದೆ. ಆದರೆ ಈ ಉಳಿದ 100ಕ್ಕಿಂತಲೂ ಹೆಚ್ಚು ಜನಕ್ಕೆ ನಾವು ಸೂಕ್ತ ಎಚ್ಚರಿಕೆ ನೀಡಿದ್ದೀವಿ, ಮತ್ತು ಅವ್ರ ಮೇಲೆ ಹೆಚ್ಚು ನಿಗಾ ವಹಿಸ್ಲಿಕ್ಕೂ ಹೇಳಿದ್ದೀವಿ. ಮತ್ತು ಅದರಲ್ಲೂ ಒಂದು ನಾವು 10ರಿಂದ 15 ಜನ ಅಬ್ಸರ್ವ್ ಮಾಡಿದ್ದೀನಿ, ಅವ್ರದ್ದು ಅಂಥ ಹೆಚ್ಚಿನ ಆಕ್ಟಿವಿಟಿ ಏನಿಲ್ಲ. ಅವ್ರನ್ನ ಈ ಚುನಾವಣೆವರೆಗೆ ಅಬ್ಸರ್ವ್ ಮಾಡಿ ಆಮೇಲೆ ಮತ್ತೆ ಅವ್ರ ಮೇಲೆ ಇರೋ ರೌಡಿ ಪಟ್ಟಿಯನ್ನು ನಾವು ಕ್ಲೋಸ್ ಮಾಡ್ತೀವಿ. ಇದೊಂದು ನಿರಂತರ ಪ್ರಕ್ರಿಯೆ. ರೌಡಿ ಪಟ್ಟಿ ಓಪನ್ ಮಾಡೋದು, ರೌಡಿ ಪಟ್ಟಿ ಮುಕ್ತಾಯ ಮಾಡೋದು, ಆಮೇಲೆ ರೌಡಿ ಪಟ್ಟಿಲಿ ಇರೋರನ್ನ ಎಚ್ಚರಿಕೆ ನೀಡೋದು, ಇದೆಲ್ಲ ನಮ್ಮ ಪೊಲೀಸ್ ಇಲಾಖೆಯ ಒಂದು ನಿರಂತರ ಪ್ರಕ್ರಿಯೆ. ಇವತ್ತು ಒಂದು ಮಾಧ್ಯಮದ ಮುಂದೆ ನಡೆದಿದೆ, ಇಲ್ಲಾಂದ್ರೆ ಇದು ನಡೀತಾ ಇರುತ್ತೆ, ನಮ್ಮ ಇದು ರೆಗ್ಯುಲರ್ ಕೆಲಸ. ಇಲ್ಲಾಂದ್ರೆ ಅವರು ಅವ್ರ ಮೇಲೆ ಯಾರು ನಿಗಾವಣೆ ವಹಿಸದೆ ಹೋದ್ರೆ ಅವ್ರು ಮಿತಿ ಮೀರಿ ಹೋಗ್ತಾರೆ, ಸಮಾಜಕ್ಕೆ ಅವರು ಕಂಟಕ ಆಗ್ತಾರೆ. ಈ ಕೆಲಸವನ್ನು ಸಮಾಜದಲ್ಲಿ ಇಂತಹ ವ್ಯಕ್ತಿಗಳನ್ನ ತಿದ್ದುವ, ಎಚ್ಚರಿಸುವ ಕೆಲಸವನ್ನು ನಾವು ನಿರಂತರವಾಗಿ ಬೆಂಗಳೂರು ಪೊಲೀಸ್, ನಮ್ಮ ಪೊಲೀಸ್ ಆಯುಕ್ತರು ಮತ್ತು ಹೆಚ್ಚುವರಿ ಆಯುಕ್ತರ ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾನೆ ಇರ್ತೀವಿ. ತಮ್ಮ ಸಹಕಾರಕ್ಕೆ ಧನ್ಯವಾದಗಳು. ಬಂದಿದ್ದಕ್ಕೆ ಎಲ್ಲರಿಗೂ.